ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಫೈನಲಿ ಇವತ್ತು ದೇವಿ ಗುಡ್ಡಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಒಟ್ಟು ನಾವು ಮೂರು ಜನ ಒಂದು ಬೈಕಲ್ಲಿ ಬಂದಿದ್ದೀವಿ. ಕೋಶಪ್ಪ, ಹಾಯ್ ಮಾಡಪ್ಪ.
ಹಾಯ್. ಇಲ್ಲಿ ಒಳ್ಳೆ ಸಕ್ಕತ್ತಾಗಿದೆ.
ವ್ಯೂ ಪಾಯಿಂಟ್ ಸಕ್ಕತ್ತಾಗಿದೆ ಅಲ್ಲಿ.
ಮಾತೇ ಇಲ್ಲ.
ಸ್ನೇಹಿತರೆ, ಅಲ್ಲಿಂದ ಎಷ್ಟು ಕಷ್ಟಪಟ್ಟು ಅಂದರೆ ರೋಡ್ ನೋಡ್ಬಿಟ್ರೆ ಅಪ್ಪ, ರೋಡಲ್ಲಿ ಬರೋಕ್ಕಾಗಲಿಲ್ಲ. ಯಾರೋ ರೋಡ್ ತೋರಿಸ್ದ ಪುಣ್ಯಾತ್ಮ, ಅವನಿಗೋ ಕೈ ಮುಗಿಬೇಕು. ಆ ರೋಡ್ ಬೇರೆ ರೂಟ್ ಇದೆ, ಅವನು ಯಾವುದೋ ರೂಟಲ್ಲಿ ಕಳಿಸಿ ನಮ್ಮನ್ನ ಒಳ್ಳೆ ಬ್ಯಾಗೆ ಮಾಡಿಟ್ಟ. ಸ್ನೇಹಿತರೆ, ಅಲ್ಲಿ ನೋಡಿ ಪಾಯಿಂಟ್ ಹೆಂಗ್ ವ್ಯೂ ಪಾಯಿಂಟ್ ಮಸ್ತ್ ಇದೆ ಅಂದರೆ, ಇಲ್ಲಿ ಬಹುಶಃ ನಾವು ಬಂದಿರೋದು ಬೇಸಿಗೆಗಾಲದಲ್ಲಿ, ಮಳೆಗಾಲದಲ್ಲಿ ಬಂದರೆ ಮತ್ತೆ ಅಲ್ಟಿಮೇಟ್ ವ್ಯೂ ಸಿಗುತ್ತೆ. ಯಾಕಂದ್ರೆ ನೋಡಿ, ಅಲ್ಟಿ ಅಲ್ಟಿ ವ್ಯೂ ಸಿಗುತ್ತೆ. ಇಲ್ಲೆಲ್ಲ ನೋಡಿ, ಪ್ರತಿಯೊಂದು ಮರಗಳು, ಊರುಗಳು ಇಲ್ಲಿಂದ ಕಾಣಿಸ್ತಿದೆ. ಬಂದು ಬಹುಶಃ ಇಲ್ಲಿ ಊರಿಗಿಂತ ಜಾಸ್ತಿ ನೇಚರ್, ಪ್ರಕೃತಿ, ಈ ಮರಗಳೇ ಕಾಣಿಸ್ತಾ ಇರೋದು ನಮಗೆ.
ಇಂಗ್ಲಿಷು ಲೇ, ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರು ಏನೋ.
ಅಲ್ಟಿಯಾಗಿ ಕಾಣಿಸ್ತೈತೆ. ಆದರೆ ಇಲ್ಲೊಂದು ದೇವಿ ಗುಡ್ಡ ಅನ್ನೋ ಕಾರಣ ಒಂದು ರೀಸನ್ ಏನಂದರೆ, ಬನ್ನಿ ತೋರಿಸ್ತೀನಿ. ಇದಕ್ಕೆ ದೇವಿ ಗುಡ್ಡ ಅಂತ ಯಾಕೆ ಕರೀತಾರೆ ಅಂತಂದರೆ, ಇಲ್ಲೊಂದು ದೇವಿ ಇದೆ. ದೇವ್ರ ಹತ್ರ ಹೋಗ್ತಿದ್ದೀನಿ, ಹಂಗಾಗಿ ಚಪ್ಪಲಿ ರಿಮೂವ್ ಮಾಡ್ತೀನಿ. ಬನ್ನಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇಲ್ಲೇ ದೇವಿ ಇದೆ, ಹಂಗಾಗಿ ದೇವಿ ಗುಡ್ಡ ಅಂತ ಕರೀತಾರೆ ಇದಕ್ಕೆ. ದೇವಿ ಗುಡ್ಡ ಅನ್ನೋ ಕಾರಣನೇ ಈ ದೇವಿ. ಫೈನಲಿ ಸ್ನೇಹಿತರೆ, ಇಲ್ಲಿಂದ ಒಂದು ವ್ಯೂ ಪಾಯಿಂಟ್ ಕಾಣುತ್ತೆ, ನೋಡ್ಬೋದು. ಇಲ್ಲಿ ಕಾಲ್ದಾರಿಗಳೆಲ್ಲ ಇದೆ. ಅಲ್ಟಿ ಪ್ಲೇಸ್ ಮಾತ್ರ. ಫೈನಲಿ ಫ್ರೆಂಡ್ಸ್, ದೇವಿ ಗುಡ್ಡಕ್ಕೆ ಬಂದಿದ್ದೀವಿ. ಈಗ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಬಿಸಿಲಿದೆ, ಮಳೆಗಾಲದಲ್ಲಿ ಬನ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರೋಡ್ ಮಾತ್ರ ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ. ಕಷ್ಟಪಟ್ಟು ಬೈಕಲ್ಲಿ ಬಂದಿದ್ದೀವಿ. ಈಗ ಮತ್ತೆ ಅದೇ ರೂಟಲ್ಲಿ ಹೋಗ್ಬೇಕಂದ್ರೆ ಇನ್ನಷ್ಟು ಕಷ್ಟ ಇದೆ.